ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನೇನು ಪ್ರೀತಿಯ KK toxic. ಜೈ ಶ್ರೀರಾಮ್ ಎಲ್ರಿಗೂ. ತುಂಬ ದಿವಸ ಆಯ್ತು ಅನಿಸುತ್ತೆ ವಿಡಿಯೋ ಮಾಡಿರಲಿಲ್ಲ. ವಿಡಿಯೋಸ್ ಹಾಕಿ ಡೈಲಿ ವಿಡಿಯೋಸ್ ಹಾಕಿ ಅಂತ ಹೇಳ್ತಾಯಿದ್ರಿ. ಹಾಂ, ಇವತ್ತಿಂದ ಕಂಟಿನ್ಯೂಸ್ ಆಗಿ ಡೈಲಿ ವಿಡಿಯೋ ಹಾಕ್ತೀನಿ. ಗೋಪುರ ತೊಗೊಂಬಂದಿದ್ದೀನಿ ಇವಾಗ, ಯಾಕಂದರೆ ಎಲ್ಲರೂ ಡೈಲಿ ವಿಡಿಯೋಸ್ ಬೇಕು ಡೈಲಿ ವಿಡಿಯೋಸ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಡೈಲಿ ವಿಡಿಯೋಸ್ ಮಾಡೋಕ್ಕೆ ಕ್ಯಾಮ್ರಾ ತೊಗೊಂಬಂದಿದ್ದೀನಿ. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವಿಡಿಯೋ ಬರ್ತಾ ಇರುತ್ತೆ, ಹಾಗೆ ಸಪೋರ್ಟ್ ಮಾಡಿ. ನಂಗೆ ಈ ಕ್ಯಾಮ್ರಾ ತೊಗೊಂಡಿದ್ದು ನಮ್ಮ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ, ಗೊತ್ತಾದರೆ ಅಷ್ಟೇ ಕತೆ ನಂದು. ನಾ ಗೋಪುರ ತೊಗೊಳೋಕ್ಕೆಲ್ಲ ಹೆಲ್ಪ್ ಮಾಡಿದ್ದು ನಮ್ಮ ಶಂಕರ್ ಅವರು. ಶಂಕರ್ ಅವರು ಯಾರಂತ ಗೊತ್ತಾಗಬೇಕಂದ್ರೆ ಅಂದರೆ ಒಂದು ಫೋಟೋ ಹಾಕ್ತೀನಿ ನೋಡಿ ಹಂಗೆ ಯಾರಂತ. ಇವರೇ ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡಿದ್ದೀವ್ರೆ ನನಗೆ. Thank you ಶಂಕರಣ್ಣ. ಗುರು ಮತ್ತೆ ಒಂದು ಆರ್ಡ್ರ್ ಕೊಟ್ಟ, ಸಾಯಿ ಪ್ಯಾಲೇಸ್, ಇಪ್ಪತ್ತು ರೂಪಾಯಿ ಸರ್ಜಾ ಬ್ಯಾಚ್ ಆರ್ಡ್ರ್ ಕೊಟ್ಟವನೇ. ಇನ್ನು ಒಂದೇ ರೆಡಿಯಾಗಿಲ್ಲ, ಇನ್ನು ಎರಡನೇದು ಯಾವಾಗ ರೆಡಿ ಆಗುತ್ತೋ. ಥು, ರೀಚೆ ಕೊಟ್ಟಿಲ್ವೇ. ಛೆ ತುಕ ಹೋ ಸೆಲ್ಫಿ ಕೇಳ್ತಾವನೆ. ಬಾಗುರು ನಿಂಗೆ ಸೆಲ್ಫಿ ಕೊಡ್ತೀನಿ ಇವಾಗ. ಫೈವ್ ಓ ಟಿ ಪಿಯಾ? ನಾನು ಎಲ್ಲೂ I D number ಹೇಳ್ತಾ ಇದ್ದಾರೆ ಅಂತ ಮಾಡಿದ್ದೆ. ನಂಗೆ ಓ ಟಿ ಪಿನೇ ಬೇಡ, ಓ ಟಿ ಪಿ ಬೇಕಂತ ಯಾರು ಕೇಳಿದಾರೆ ನಿಮ್ಮನ್ನು?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇನ್ನೊಂದಿದೆ, ಬನ್ನಿ ಪಿಕ್ ಮಾಡೋಣ. ಸ್ವಿಗ್ಗಿ ಮಾಡ್ತಾಯಿದ್ದೀನಿ, ಝೊಮ್ಯಾಟೊ ಬ್ಯಾಗ್ ತೊಗೊಂಬಿಟ್ಟಿದ್ದೀನಿ. ಈ ಸಾಯಿ ಪ್ಯಾಲೇಸ್ನವರಂತೂ ಅಪ್ಪ ಬೆಳಗ್ಗೆ ಬೆಳಗ್ಗೆ ಇಲ್ಲಿ ಆರ್ಡ್ರ್ ಬಿದ್ದರೆ ಸಾಕು, ಮೂವತ್ತು ನಿಮಿಷ ಕೂತ್ಕೊಳ್ಳೇಬೇಕು. ಐದು ನಿಮಿಷದಿಂದ ವೇಟ್ ಮಾಡ್ತಿದ್ದೇನೆ ಗುರು.
ಎಷ್ಟೊತ್ತು ಮಾಟ್ ಮಾಡಬೇಕು? ಆರ್ಡ್ರಿಗೂ ವೇಟ್ ಮಾಡಬೇಕು, ಆರ್ಡ್ರ್ ತೊಗೊಳಕ್ಕೂ ವೇಟ್ ಮಾಡಬೇಕು. ಜೀವನ ಎಲ್ಲೇ ವೇಟಿಂಗಲ್ಲೇ ಕಳೆದೋಗುತ್ತಾ ಅಂತ. ಈ ಆರ್ಡ್ರ್ ಮಾಡಿದವರು ಇಷ್ಟೋ ತನಕ ಬಿಟ್ಟಿದ್ದಾರೆ ಕಾಲ್ ಮಾಡೋದು. ಅವ್ರಿಗೆ ರೆಸ್ಟೋರೆಂಟಿಗೆ ಫೋನ್ ಮಾಡಿ ಹೇಳ್ಬೇಕು ತಾನೆ, ಬೇಗ ಕೊಡಿ ಸರ್ ಸ್ವಲ್ಪ ಅರ್ಜೆಂಟ್ ಇದೆ ಅಂತ. ನಾನು ಪಿಕಪ್ ಮಾಡಿದ್ಮೇಲೆ ಫೋನ್ ಮಾಡಿ ಹೇಳ್ತಾ ಇದ್ದಾಳೆ, ಅಣ್ಣ ಎಷ್ಟೊತ್ತಣ್ಣ ವೇಟ್ ಮಾಡ್ತಾಯಿದ್ದೀನಿ, ತುಂಬ ಹೊತ್ತಾಯ್ತಣ್ಣ ಆರ್ಡ್ರ್ ಮಾಡಿ, ಬೇಗ ತೊಗೊಂಡು ಬಾ ಅಣ್ಣ ಅಂತ. ನಾನು ಅದಕ್ಕೆ ಹೇಳ್ದೆ, ನೀನು ಬೇಗ ಅಂದರೆ ಬೇಗ ಬೇಕಂದರೆ ರೆಸ್ಟೋರೆಂಟಿಗೆ ಕಾಲ್ ಮಾಡಿ ಹೇಳಬೇಕಿತ್ತಮ್ಮ, ನನಗೆ ಹೇಳ್ತಾ ಇದೆಯಲ್ಲ ಅಂತ ಹೇಳಿದೆ. ಇವಾಗ ನಾನು ಕಾಲ್ ಮಾಡ್ತೀನಿ, ಬೇಗ ಬರ್ತಾಳೆ ಇಲ್ಲ ನೋಡೋಣ. ಇವರು ಫೀಸಲ್ಲಿ ಇದ್ಕೊಂಡು ತರ್ಡ್ ಫ್ಲೋರಿಗೆ ಹೋಗ್ಬೇಕಂತೆ ಮೇಡಮ್.
ಏಯ್, ಆ ಹುಡುಗಿ ನಿನ್ನ ಲವ್ ಮಾಡ್ತಾವಳ?
ಅಯ್ಯೋ, ವೆಡಿಗುಂಡು ಯಾರು ಅಂತಾನೆ ಗೊತ್ತಿಲ್ಲ.
ಫಸ್ಟ್ ಫ್ಲೋರು ನಿಮ್ಮದೇನಾ? Thank you. ಸಾಮರ್ ಇದೆ ಇದೆ ಫ್ಲ್ಯಾಟಿಗೆ ಬನ್ನಿ ಹೋಗೋಣ. ಹತ್ತು ಒಂಬತ್ತಾಯಿತು, ಎರಡು ಆರ್ಡ್ರ್ ಕಂಪ್ಲೀಟ್ ಆಯಿತು. ಎರಡು ಆರ್ಡ್ರಿಗೆ ಎಷ್ಟು ಕೊಟ್ಟಿದ್ದಾನೆ ನೋಡೋಣ ಬನ್ನಿ. ಅರವತ್ತು ರೂಪಾಯಿ. ಹಾಯ್, ಸಿಕ್ಸ್ ಜೀರೋ ತ್ರೀ ಗುರು ಐತೆ ಅನಿಸುತ್ತೆ. ಹಾಂ, ನೆಕ್ಸ್ಟ್ ಅಲ್ಲ, ಮುಂದೆ ಹೋಗ್ಲಾರಕ್ಕ ನಾವು ಒದ್ದಾಡಕ್ಕಂತೀನಿ ಇಲ್ಲಿ. ಇವ ನೋಡಿದ್ರೆ ಹೊಕ್ಕಿನಿ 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 ಅಂದ್ರೆ ದಾರಿ ಎಲ್ಲೈತೆ ಹೋಗಕ್ಕೆ? ಇಲ್ಲಿ ನೋಡವ ಹಕ್ಕ ಅವನು ಸೊದ್ದ ಆತ್ ನೋಡ.
ನಿಂದು ಯಾವ್ದು ನಂಬರು?
ನಂದು ಫೋರ್ ತ್ರೀ ಸೆವೆನ್ ಫೈವ್.
ಇವು ಮೂರು ಕೂಡಿಸ್ಕೊಡ್ಬೇಕು.
ಮೂರಿದೆಯಾ?
ಹಾಂ,
ಇದು ನನಗೆ, ಇದೇನು?
ಇದು ಆರಿಜನ್ ಕೊಡೋದು, ಇದು ನಿನಗೆ.
ಇದು ನನಗ್ಯಾ?
ಹಾಂ, ಕಾಂಬೋ ಇದೆ. ಇದು ಬಿಳಿದಿದ್ದು ಆರಿಜನ್ ಅವನು.
ಇದು ಅರೇಜನ್ ಸಲ
ಕ್ಯಾಮ್ರಾ ಇದೆಯಾ?
ಗುರು. ಇದು ಇದು ನನಗೆ, ನಂದು ಆರ್ಡ್ರ್ ಇದು. ಇಲ್ಲಿ ಇಟ್ಕೊಂಬಿಡೋಣ. ಎಲ್ಲ ಕನ್ಫ್ಯೂಸ್ ಆಗ್ತಾಯಿದೆ. ಒಂದು ಆರ್ಡ್ರು ಇದು ಬೇರೆ, ಇವ್ರದ್ದು ಪಾರ್ಸಲ್ ಬೇರೆಯವ್ರಿಗೆ ಕೊಡೋಕ್ಕೆ, ಇದು ನನಗೆ ತಿನ್ನೋಕಂತೆ. ಅದು ಇವಾಗ ನಮ್ಮ Swiggy ಆರ್ಡ್ರ್ ಅದು ಇವಾಗ ಬ್ಯಾಗಲ್ಲಿ ಇಟ್ಟಿರೋದು. ಫುಲ್ ಕನ್ಫ್ಯೂಸ್ ಆಗಿದೆ, ಎಲ್ಲಿ ಯಾರ್ಯಾರಿಗೆ ಕೊಟ್ಬಿಡ್ತೀನಂತ ಭಯ ಆಗ್ತಾಯಿದೆ. ನೋಡೋಣ.
ಅಲ್ಲ, ಎಂತ ರೆಕಾರ್ಡಿಂಗ್?
ಹಾಂ,
ರೆಕಾರ್ಡಿಂಗ್ ಯಾಕೆ ರೆಕಾರ್ಡಿಂಗ್
ನಾವು Swiggy ಬಗ್ಗೆ ವಿಡಿಯೋ ಮಾಡ್ತೀವಿ. ಯೂಟ್ಯೂಬ್ ಚಾನಲ್ ಇದೆ ನಮ್ಮದು.
ಇದ್ದೀರಾ?
ಎಂಟ್ರಿ ಮಾಡಬೇಕಾ?
ಯೂಟ್ಯೂಬ್ ಚಾನಲ್ ಇರೋದು ಸರಿ, ಅಲ್ಲಿ ನೋಡಿದ್ದೀರಾ ಎಲ್ಲಿದು ಧರ್ಮಸ್ಥಳದ್ದು?
ಹಾಂ, ಯಾವುದು? ಹಾಂ, ನೋಡಿದ್ದೇನೆ.
ಏನ್ ನಿನ್ ಪ್ರಾಬ್ಲಮ್ಮು?
ಏನಾಯಿತು?
ಯೂಟ್ಯೂಬ್ ಯೂಟ್ಯೂಬರ್ ಮೇಲೆ ಎಲ್ಲ ಕೇಸ್ ಆಗ್ತಾ ಉಂಟು, ಗೊತ್ತುಂಟಲ್ಲ?
ಅದು ಅದ್ರ ಬಗ್ಗೆ ಮಾಡಿದ್ರೆ ಮಾತ್ರ, ನಮ್ಮದು ನಾವೆಲ್ಲ ಅದರ ಬಗ್ಗೆ ಮಾಡಲ್ಲಲ್ಲ.
ಯಾರು ಹೆಲ್ಮೆಟ್ ಇದ್ರಲ್ಲಿ ಏ ಇವ್ರದ್ದೊಂದು ಫೋಟೋ ಬರ್ತದೆ ಅದರಲ್ಲಿ, ಬರ್ತದೆ ಕ್ಯಾಮ್ರಾದಲ್ಲಿ.
ಹಾಂ, ಬರ್ತ
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಬರ್ತದೆ ಬರ್ತದೆ.
ಅಣ್ಣ ಈ ಕಡೆ ಈ ಕಡೆ ಲೇ ಮೂಲ ಈ ಕ್ಯಾಮರಾದವರು ಬೈದಿರಲ್ಲಿ ಬಾರಿ ಜಾಗ್ರತೆ. ಅವ್ರದ್ದು ಫೋಟೋ ಬಂತ?
ಇಲ್ಲ ಇಲ್ಲ,
ಹಾಂ.
ಆಫ್ ಇದೆ, ಆಫ್ ಇದೆ. ಜಸ್ಟ್ ಈಗ ಅವಾಗ ಒಂದು ಆರ್ಡ್ರ್ ಕೊಟ್ಟನಲ್ಲ ನಾನು, ರೆಸ್ಟೋರೆಂಟ್ ಅವ್ರದ್ದು ಏನೋ ಪರ್ಸ್ನಲ್ ಆರ್ಡ್ರ್ ಇತ್ತಂತೆ. ಅದನ್ನು ಆರ್ಡ್ರ್ ಕೊಟ್ಟೆ, ಅದ್ರಿಗೆ ಎಕ್ಸ್ಟ್ರಾ ಪೇಮೆಂಟ್ ಕೊಟ್ಟರು ನಾವು. ಅದ್ರ ಜೊತೆ ನನಗೆ ಕ್ಯಾನ್ಸಲ್ ಆಗಿತ್ತಂತೆ ಆರ್ಡ್ರು, ಅದನ್ನು ನನಗೆ ತಿನ್ನೋಕೆ ಕೊಟ್ಟರು. ಅಂದರೆ ನಂಗೆ ಪರಿಚಯದವರು, ಕ್ಲೋಸ್ ಇದ್ದಾರೆ. ಬಟ್ ಈ ಫುಡ್ನ ನಾವು ಈ ಥರ ಪಬ್ಲಿಕ್ಕಲ್ಲಿ ಕುತ್ಕೊಂಡು ತಿಂತಾಯಿರ್ತೀವಿ, ಇಲ್ಲಾಂದರೆ ಹೋಗುವಾಗನೂ ತಿಂತಾಯಿರ್ತೀವಿ. ಬಟ್ ಕೆಲವೊಬ್ಬರು ಅದನ್ನು ಕೆಲವು ತುಂಬ ತಪ್ಪಾಗಿ ತಿಳ್ಕೊತಾರೆ ಇದನ್ನೆಲ್ಲ. ದಯವಿಟ್ಟು ಆ ಥರ ಮಾಡೋಕೆ ಹೋಗ್ಬೇಡಿ. ಏನೇನೋ ಮೈಂಡ್ಸೆಟ್ ಇಟ್ಕೊಂಡು ವೀಡಿಯೋ ಮಾಡಿಕೊಂಡು ಪಬ್ಲಿಕ್ನಲ್ಲಿ ಹಾಕಕ್ಕೆ ಹೋಗ್ಬೇಡಿ. ಬರಲಾ? Swiggy ಮಾಡಾಕಂತೀನಿ. ಹಾಂ, ಏ ಏನಿಲ್ಲ, ಇದನ್ನ ಮಾಡಂಗ ಸರ್, ಅದಕ್ಕೆ ಸುಮ್ಮನೆ ಇದನ್ನ ಮಾಡಿದೆ. One zero six.
ತುಸು ನಿನ್ನ ಕೆನ್ನೆ ಹಿಂಡಿ ಕಾಡಿಸೋ.
ಇವರಂತೂ ಯಾವಾಗಲೂ ರೆಡಿ ಕೊಟ್ಬಿಟ್ಟಿರ್ತಾರೆ, ಬಟ್ ಫುಡ್ ಮಾತ್ರ ರೆಡಿ ಮಾಡಿರಲ್ಲ. Hello, traffic traffic traffic. ಬೆಂಗಳೂರಲ್ಲಂತೂ traffic ಆಗೇ ಆಗುತ್ತೆ, ಯಾಕಂದರೆ ಬೆಂಗಳೂರು ದೊಡ್ಡ ಸಿಟಿ, ಹಂಗಾಗಿ ಬೆಂಗಳೂರಲ್ಲಿ ಟ್ರಾಫಿಕ್ ಆಗೋಗುತ್ತೆ. Mangalore ಲ್ಲಿ ಟ್ರಾಫಿಕ್ ಆಗೋದು ಏನಕ್ಕಂದರೆ ರೋಡ್ ಸರಿ ಇಲ್ಲ, ಪ್ರತಿಯೊಂದು ರೋಡನ್ನು ಸರಿ ಇಲ್ಲ. ಸಿಟಿ ಬೇರೆ ಏನು ಅಷ್ಟೇನು ದೊಡ್ಡದಾಗಿ ಏನಿಲ್ಲ, ಬಟ್ ರೋಡ್ ಸರಿ ಇಲ್ಲ. ಹಾಗಾಗಿ ಆಲ್ಮೋಸ್ಟ್ ಈ ರೋಡಿಂದನೇ ಟ್ರಾಫಿಕ್ ಆಗ್ತಾ ಇರೋದು ಮಂಗಳೂರಲ್ಲಿ. ಜಸ್ಟ್ ಇವಾಗ ಊಟ ಆಯಿತು, ಮೂರುವರೆ ಆಗಿದೆ. ಮೂರುವರೆಗೆ ಹದಿನೇಳು ಆರ್ಡ್ರ್ ಆಗಿದೆ. ಮತ್ತು ಆರ್ಡ್ರ್ ಬಂದಿದೆ ಇವಾಗ. ಇದೊಂದು ಪಿಕ್ ಮಾಡೋಣ ಹೋಗಿ. ಮೂವತ್ತೆರಡು ಆರ್ಡ್ರು ಆಗುತ್ತಾ ಎಲ್ಲ ನೋಡಬೇಕು. ಮೂವತ್ತೆರಡು ಆರ್ಡ್ರು ಆಗುತ್ತಾ ಎಲ್ಲ ಗೊತ್ತಿಲ್ಲ, ಬಟ್ ಒಟ್ಟಿನಲ್ಲಂತೂ ಇಪ್ಪತ್ತಾರಕ್ಕೆ ಟ್ರೈ ಮಾಡೋಣ. ಮುನ್ನೂರು ರೂಪಾಯಿ ಇದೆ. ಮುನ್ನೂರು ರೂಪಾಯಿ ಆದರೆ ನೆಕ್ಸ್ಟ್ ಮೂವತ್ತೆರಡಕ್ಕೆ ಟ್ರೈ ಮಾಡೋಣ. ಬೆಂಗಳೂರಲ್ಲಿ ಗಲ್ಲಿ ಗಲ್ಲಿಲೂ ಗಾಡಿ ಓಡಾಡ್ತಾ ಇರುತ್ತೆ, ಬಟ್ ಇಲ್ಲಿ ಮಂಗಳೂರಲ್ಲಿ ಈ ಥರ ಓಣಿಗಳಲ್ಲೆಲ್ಲ ಯಾವ ಗಾಡಿನೇ ಬರಲ್ಲ. ಆರಾಮ್ ಸಖತ್ತಾಗಿ ಓಡಿಸ್ಬೋದು ಗಾಡಿ ನಾವೆಲ್ಲ. ಅದೇ ನೋಡಿ, ಯಾವ ಗಾಡಿನೇ ಇಲ್ಲ, ಸುಮ್ಮನೆ ಆರಾಮಾಗಿ ಹೋಗ್ಬೋದು, ಏನಿಲ್ಲ, ಖಾಲಿ ಖಾಲಿ, ಎಲ್ಲ ಖಾಲಿ ಖಾಲಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗ.
ಇನ್ನು ಮೂವತ್ತೆರಡಕ್ಕೆ ಎಷ್ಟು ಬೇಕು? ಇನ್ನೂ ಐದು ಆರ್ಡ್ರ್ ಬೇಕು. ಆಲ್ರೆಡಿ ಒಂದು ಆರ್ಡ್ರ್ ಕೊಟ್ಟಿದ್ದಾರೆ, ಇದೊಂದು ಆರ್ಡ್ರ್ ಕೊಟ್ಟರೆ ಇನ್ನು ನಾಲ್ಕು, ಹತ್ತು, ನಲ್ವತ್ತು, ಮೂವತ್ತೇಳು, ಮೂವತ್ತೇಳು ಹೊಡ್ಯೋಕ್ಕಾಗಲ್ಲ ಅನಿಸುತ್ತೆ, ಬೇಡ.
Five one four two. Helmet ತೆಗಿಬೇಕಾ? ಯಾಕೆ
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಹೆಲ್ಮೆಟ್ ತೆಗಿಬೇಕಾ? ಒಳ್ಳೆ ಕಾಯ್ತಾ ಇತ್ತಲ್ಲ ಗುರು. ಫಸ್ಟ್ ಟೈಮ್ ಹೆಲ್ಮೆಟ್ ತೆಗಿಸ್ತಾ ಇದ್ದೀರಿ, ರೂಪದ
ನಮಸ್ಕಾರ ಸರ್. ನನಗೆಲ್ಲ ಸಿ ಸಿ ಕಂಡ್ರೆ ಸಾಕು. Five one four two.
ನಮ್ಮ ಮುಖ ತೋರಿಸ್ಬೇಕಂತ ಬೇಡ, ನನ್ನ I D ನಿಮಗೆ ಚೆಕ್ ಮಾಡಿದ್ರೆ ನಮ್ಮ ಇಡೀ ಡೀಟೇಲ್ಸೇ ಬರುತ್ತೆ ಅದರಲ್ಲಿ.
ನಂಗೆ ಗೊತ್ತಿಲ್ಲ ಸರ್, ಅಲ್ಲಿ ಹೇಳಿ ಹೇಳಿದ್ರೆ ನಾವು ಇಲ್ಲಿ ಮಾಡ್ತಿದ್ದೇವೆ.
ಓಕೆ, ಪರವಾಗಿಲ್ಲ ಬಿಡಿ.
ಸಿಂಗಲ್ ಬಟ್ರನಾ ದಾನ
हाँ भाई,
ಕಾಲ್ಗೆ ಏನಾಯಿತು?
ये मैक्स लगाया अभी पूरा।
ಹಾಂ, ಗೋಪ್ರೋ
ओ भाई का जलवा है ना भाई।
ಐದೈತೆ
ए अरुण,
ಗೋಪ್ರೋ ಟ್ವೆಲ್. ಓ ನಲವತ್ತೈದು ಸಾವಿರ.
ಅದಕ್ಕೆ ಎಷ್ಟು?
अरुण भाई का जलवा है भाई। मैं कैमरा
ಕ್ಯಾ ಓ ಹಾಂ ಓಕೆ.
ಮೊಬೈಲಲ್ಲಿ ಕ್ಯಾ ಕರ್ದೆ?
ಅಲ್ಲ, ಇವ್ರ ನಡು ರಸ್ತೆಯಲ್ಲಿ ಕಾರ್ ನಿಲ್ಸ್ಕೊಂಡು ನಿಂತರೆ ನಾವೆಲ್ಲಿ ಹೋಗೋಣ? ಕಂಪ್ಲೀಟ್ ಆಯಿತು. ಮೂವತ್ತೆರಡು ಆರ್ಡ್ರು ಹೊಡೆದಿದ್ದೀನಿ ಇವತ್ತು. ಅರ್ನಿಂಗು ಸಾವಿರದ ನೂರ ಮೂವತ್ತೆರಡು, ಮತ್ತು ಇನ್ಸೆಂಟಿವ್ ಅದಕ್ಕೆ ಫೋರ್ ಹಂಡ್ರೆಡು, ಟೋಟಲ್ ಸಾವಿರದ ಐನೂರು ಇವತ್ತಿನ ಅರ್ನಿಂಗು. ಏಯ್
हाय,
ಆಹಾ,
ಏನೋ ಕಂದಲೇ.
ರೆಕಾರ್ಡ್ ಆಗ್ತಿದ್ಯಾ? Good morning. ಊರಿಂದ ಬಂದು ಎಣ್ಣೆ ಕುಡಿದಿದೆ.
<laughs> ಮತ್ತೆ ಇನ್ನೂ ನಿದ್ದೆ ಕಣ್ಣಲ್ಲಿದೆಯಾ?
ಹಾಕಾಯ್ತಾ ನನ್ನ ಫೋಟೋ? ಯೂಟ್ಯೂಬಲ್ಲಿ ಫೇಮಸ್ ಅದೇ.
ಆಗ್ತೇನೆ ಆಗ್ತೇನೆ.
ವ್ಲಾಗರ್. ಅಲ್ಲಿ ಅಲ್ಲಿ ಯಾರೊಬ್ರು ಕಂಡ್ರು ಬಂದ್ರು.
ಏ ನಿದ್ದೆ ಇನ್ನೂ ನಿದ್ದೆ ಕಣ್ಣಲ್ಲಿದೆಯಾ?
ಯಾರ? ಇಲ್ಲಪ್ಪ, ಬಸ್ಸಿಂದ ಬಂದಿದ್ದು, ಊರಿಂದ ಬಂದು.
ಹೌದಾ? ಏ ನಂಗೊಂದು ಹಾಫ್ ಕುಸ್ಕ ಒಂದು ಪೀಸ್ ಕಬಾಬ್ ಪಾರ್ಸಲ್ ಮಾಡಪ್ಪ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಆಯ್ತಾ ಕ್ಯಾಮ್ರಾ?
ಆನಿದೆ ಅವನ.
ಅವನು ಮೊನ್ನೆ ಅನ್ಬಾಕ್ಸಿಂಗ್ ಎಲ್ಲ ನೋಡಿದೆ, ಗಮ್ಮತ್ ಮಾಡೋದು.
ಮೂರು ದಿವಸ ಆಯಿತು. Thank you. Okay, ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಬೇಕು ನಮಗೆ. ನಿಮ್ಮ ಸಪೋರ್ಟ್ ಇದ್ದರೆ ನಮಗೆ ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಒಂಥರ ಎನರ್ಜಿ ಸಿಗುತ್ತೆ ನಮಗೆ. ಇಷ್ಟು ಹೇಳ್ತಾ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ tata, bye bye, take care guys.